ಹಾಯ್ ಹಲೋ ಫ್ರೆಂಡ್, ಹೇಗಿದ್ದೀರಾ? Welcome to my blog. ಬನ್ನಿ, ಈ ದಿನ ಏನೇನಾಯಿತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ.
ಇವತ್ತು ನಾನು ಮಿನಿ ತೋಟವನ್ನು ತೋರಿಸ್ತಾ ಇದ್ದೀನಿ. ಈ ತೋಟವನ್ನು ಮಾಡಿರೋದು ಇವರು ನಮ್ಮ ಯಜಮಾನರು. ಈ ತೋಟಕ್ಕೆ ನೀರು ಹಾಕೋದಾಗಲಿ, ಗಿಡಗಳನ್ನು ಬೆಳೆಸೋದಾಗಲಿ ಇವರೇ ಮಾಡ್ತಿದ್ದಾರೆ. ನೋಡಿ, ಇಲ್ಲಿ ಬಾಳೆ ಕಂದುಗಳು, ಬಾಳೆ ಗಿಡ ಎಲ್ಲ ಸಹ ಇದೆ. ನೇರಳೆ ಹಣ್ಣಿನ ಗಿಡನೂ ಸಹ ಇದೆ, ಅದಿನ್ನೂ ಕಾಯಿ ಬಿಟ್ಟಿಲ್ಲ. ನುಗ್ಗೆ ಮರದಲ್ಲಿ ನೋಡ್ರಿ, ಇಲ್ಲಿ ನುಗ್ಗೆಕಾಯಿಗಳು ಜೋತಾಗ್ತಿದೆ. ಮತ್ತು ಇದು ಕಿವಿ ನವಿಗೆ ಸ್ವಾಗ್ನಾರು ಅಂತಾರೆ, ಕನ್ನಡದಲ್ಲಿ ಏನಂತಾರೆ ನನಗೂ ಗೊತ್ತಿಲ್ಲ. ನೆಕ್ಸ್ಟ್ ನೋಡಿ, ಇಲ್ಲೊಂದು ಮರ ಎಷ್ಟು ಉದ್ದನೇ ಇದೆ, ಬಟ್ ಕಾಂಡ ದಪ್ಪ ಎಲ್ಲ ಸಣ್ಣಗೆ ಉದ್ದ ಇದೆ. ಏನಂತ ನೀವು ಆ ಗಿಡದ ಹೆಸರು ಆಗಲಿ ಆ ಮರದ ಹೆಸರಾಗಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟು ಇಲ್ಲಿ ಮಾವಿನಕಾಯಿ ಮರ ಇದೆ, ಮತ್ತು ಹೂವರಸಿಕಾಯಿ ಮರ ಇದೆ. ಇಲ್ಲಿ ನೋಡ್ರಿ, ಕೋಲ್ಗೆ ಹಬ್ಸಿರೋಂಥ ಒಂದು ಬಳ್ಳಿ ಬಂದು ಡ್ರ್ಯಾಗನ್ ಫ್ರೂಟು. ಈಗ ಯಥೇಚ್ಛವಾಗಿ ಎಲ್ಲ ಕಡೆ ಡ್ರ್ಯಾಗನ್ ಫ್ರೂಟ್ ಸಿಗ್ತಾ ಇರುತ್ತೆ. ನಮಗೂ ಸಹ ಒಂದು 5-6 ಕಾಯಿ ಸಿಕ್ಕಿದೆ ಅದರಲ್ಲಿ. ಈ ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಿಂಬೆ ಗಿಡಗಳು ಒಂದೆರಡಿದೆ. ನಂತರ ಇಲ್ಲಿ ಬೇವಿನ ಮರಗಳನ್ನು ಸಹ ಹಾಕ್ಕೊಂಡಿದ್ದೀರಿ, ಯಾಕೆಂದರೆ ಮೇಕೆಗೆ ಮೇವು ಬೇಕಾದಾಗ ಇಲ್ಲೇ ಕಟ್ ಮಾಡಿ ಕೊಡುವಂಥದ್ದು. ನೆಕ್ಸ್ಟು ಹೂವು ಗಿಡ ಕನಕಾಂಬರ ಸಹ ಇದೆ. ಈ ಬಿಸಿಲಲ್ಲಿ ಇರೋದ್ರಿಂದ ಬಿಸಿಲಲ್ಲಿ ಎಲ್ಲ ಸಹ ಕೆಲವೊಂದು ಗಿಡಗಳೆಲ್ಲ ಒಣಗಿ ಹೋಗಿದೆ. ನೆಕ್ಸ್ಟು ನಾವು ಮಳೆಗಾಲದಲ್ಲಿ ಗಿಡಗಳನ್ನೆಲ್ಲ ನೆಟ್ಟು ಚೆನ್ನಾಗಿ ನೋಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆಗ ಕ್ಲಿಯರಾಗಿ ನಾನು ವಿಡಿಯೋ ಮಾಡಿ ಮತ್ತೊಮ್ಮೆ ನೋಡಿಸ್ತೀನಿ. ಈ ಗಿಡಗಳಿಗೆಲ್ಲ ಸಾಯಂಕಾಲ ಸಂಜೆ ಹೊತ್ತು ಏನು ಮಾಡ್ತೀರಿ, ನೀರನ್ನು ಬರ್ತಾ ಇರುತ್ತೆ. ಬಟ್ ನೀರಿನ ಅಭಾವ ಜಾಸ್ತಿ ಇದೆ. ಆಗ ದಿನ ಬಿಟ್ಟು ದಿನ ನಾವು ಈ ಗಿಡಗಳಿಗೆಲ್ಲ ಏನು ಮಾಡ್ತೀರಿ, ಪಾತಿ ಮಾಡಿ ಕೆಲವು ನೀರನ್ನು ಬಿಡೋದ್ರಿಂದ ಸ್ವಲ್ಪ ಚಿಗುರೊಡೆದು ಅದಕ್ಕೂ ಸ್ವಲ್ಪ ತಂಪು. ನಾವೇ ಸಹ ಬಿಸಿಲಲ್ಲಿ ಇರೋದಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಬಿಸಿಲಿದೆ. ಬಟ್ ಗಿಡಗಳಿಗೆ ನೀರು ಬೇಕೇ ಬೇಕು. ನೀರು ಸ್ವಲ್ಪ ಕಡಿಮೆ ನಮ್ಮೂರಲ್ಲಿ. ಹಾಗಾಗಿ ನಾವು ಸಾಧ್ಯವಾದಷ್ಟು ನೀರನ್ನು ಹಾಕಿ ಏನು ಮಾಡ್ತಾಯಿದ್ರಿ, ಗಿಡಗಳನ್ನೆಲ್ಲ ಬೆಳೆಸ್ತಾ ಇದ್ದೀರಿ. ಆ ಕಡೆ ಆ ಲೈನಲ್ಲಿ ಬರೀ ಬಾಳೆ ಗಿಡಗಳನ್ನು ಬಿಟ್ಟಿದ್ದೀರಿ. ಆ ಬಾಳೆ ಗಿಡಗಳಿಂದ ನಾವು ಏನಿಲ್ಲ ಅಂದರೂ ಒಂದು 6-7 ಗೊನೆ ಮನೆಗೆ ತಿನ್ನೋದಕ್ಕೆ ಯೂಸ್ ಮಾಡ್ಕೊಂಡಿದ್ದೀರಿ ಬಾಳೆ ಹಣ್ಣನ್ನು. ನೆಕ್ಸ್ಟ್ ಇಲ್ಲಿ ನುಗ್ಗೆಕಾಯಿ ಮರ ಒಂದೇ ಇರೋದು, ಅದರಲ್ಲಿ ಕೆಲವೊಂದು ನುಗ್ಗೆಕಾಯಿ ಬಿಟ್ಟಿದೆ. ಹೂವು ಮತ್ತು ಸೊಪ್ಪಿಂದ ನಾವು ಪಲ್ಯ ಎಲ್ಲ ಮಾಡ್ಕೊಂಡು ತಿಂತಾ ಇರ್ತೀರಿ. ಆರೋಗ್ಯಕ್ಕೂ ಸಹ ಒಳ್ಳೆಯದೇ. ನುಗ್ಗೆ ಸೊಪ್ಪು ತಿಂದರೆ ರಕ್ತ ಯಥೇಚ್ಛವಾಗಿ ಬೆಳೆಯುತ್ತೆ ಅಂತ ಹೇಳಿದ್ದಾರೆ ಡಾಕ್ಟ್ರು. ಹಾಗಾಗಿ ನೀವು ಸಹ ನುಗ್ಗೆ ಸೊಪ್ಪು ಸಿಕ್ಕಿದ್ರೆ ಒಂದು ಗಿಡ ಹಾಕ್ಕೊಳ್ಳಿ. ನೋಡಿ, ಮತ್ತೊಮ್ಮೆ ಇನ್ನೊಂದು ಸತಿ ನೋಡಿಸ್ತಾ ಇದ್ದೀನಿ. ಹಾಗೆ ಮರದ ಹೆಸರು ಏನಂತ ಕಮೆಂಟ್ ಮಾಡಿ. ನಿಮಗೆ ನಮ್ಮ ತೋಟ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿದ್ರಲ್ಲ ನಮ್ಮ ತೋಟನ, ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.